ಜ್ಯೋತಿಗಳ ಪೂಜೆ ಮಾಡುವುದು. ತೆಂಗಿನಕಾಯಿಯ ಮೇಲೆ ಕರ್ಪೂರವನ್ನು ಹಚ್ಚಿ ಅದರಿಂದ ದೀಪ ಹಚ್ಚುವುದು, ಜ್ಯೋತಿಯ ಪೂಜೆ ಮಾಡುವುದು. ನಂತರ ಶ್ಲೋಕ: ದೀಪಂಜ್ಯೋತಿ ಪರಬ್ರಹ್ಮ ದೀಪಂ ಜ್ಯೋತಿ ಜನಾರ್ದನ ದೀಪಂ ಹರತು ಮೇ ಪಾಪಂ ದೀಪಂ ಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿ ಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿ ಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ. ಸ್ವಪ್ರಕಾಶ ಮಹಾದೇವ ಸರ್ವಂತಸ್ತಿಮಿರಾಪಹ ಸದಾಹ್ಯಾಭಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತ ಎಂದು ಹೇಳುತ್ತಾ ಎರಡೂ ಕಡೆಯ ದೀಪಗಳನ್ನು ಭಸ್ಮ, ಗಂಧ, ಹರಿದ್ರ, ಕುಂಕುಮ, ಪುಷ್ಪ, ಧೂಪ ದೀಪಗಳಿಂದ ಪೂಜಿಸಿ ಯಾವತ್ ಪೂಜಾ ಕರಿಷ್ಯಾಮಿ ತಾವತ್ವಂ ಸುಸ್ಥಿರೋ ಭವ ಎಂದು ದೀಪಗಳಿಗೆ ನಮಸ್ಕರಿಸುವುದು.